ಹಾಂ,
ಕ್ಯಾಲೆಂಡರ್ ನೋಡಿ ಹೇಳ್ತೀನಿ ಅಂತ.
ಹೌದಾ? ನಾಳೆ ನಾಳೆ
ಸೆಪ್ಟೆಂಬರ್ ಅಕ್ಟೋಬರ್ ಗುರುಗಳೇ, ಸೆಪ್ಟೆಂಬರ್ ಸೆಪ್ಟೆಂಬರ್ ಅಕ್ಟೋಬರಾ?
ಹಾಂ, ಇತ್ತು, ಮುಗಿದೋಯ್ತು.
ಅಧಿಕ ಮಾಸ ಹಾಂ ಹಾಂ ಓಕೆ.
ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬರುತ್ತೆ.
ಓಕೆ. ಓ, ಎರಡು ಸಾವಿರದ ಇಪ್ಪತ್ತಾರು
ಇದಾದ್ಮೇಲೆ ಯಾವುದು ಅಂತ ಕೇಳಬೇಕಾಯ್ತು. ಇದಾದ್ಮೇಲೆ ಯಾವುದು ಅಂತ ಕೇಳಬೇಕಾಯ್ತು.
ಕೇಳಂತ
ಡಿಸೆಂಬರ್ ಹದಿನೈದು ಹದಿನಾರಕ್ಕೆ ಬರುತ್ತೆ.
ನೆಕ್ಸ್ಟ್ ನೆಕ್ಸ್ಟ್ ಮಂತಾ? ನೆಕ್ಸ್ಟ್
ಅಲ್ಲ, ಇನ್ನು ಮುಂದಿನ ತಿಂಗಳೇ ಇದು, ನಾಳೆಗೆ ಮುಗೀತ್ರಿ ಧನುರ್ಮಾಸ.
ಹಾಂ ಹಾಂ ನೆಕ್ಸ್ಟ್ ಮಂತಾ ಮೇಡಮ್? ನೆಕ್ಸ್ಟ್ ಇಯರಾ?
ಹಾಂ, ನೆಕ್ಸ್ಟ್.
ಇಪ್ಪತ್ತಾರಕ್ಕೆ ಅಂತ ಹೇಳಿದ್ರಲ್ಲ ಅದಕ್ಕೆ ಮತ್ತೆ.
ಅಲ್ಲೇ ಇಟ್ಟೆ, ಇದ್ರ ಮೇಲೆ ಇಟ್ಟೆ. ಹಾಂ.
ಹೂ ಕೊಡಲ್ವಾ?
ಕೊಡೋಣ.
ಅಲ್ಲ, ಹೂ ಕೊಡಲ್ವಾ ಅಣ್ಣ? ನಾನು ಅಲ್ಲಿ ಹೋಯ್ತೀನಿ, ಒಂದು ಫೋಟೋ ತೆಗೆದು.
ಚೂರು ಮುಂದಕ್ಕೆ ಕೈ ಹಾಕಿ ಸರ್. ಹಾ, ಹಂಗೆ ಎರಡು ಇದಿದೆ. ಎರಡು.
ಸರಿ.
ಸರ್, ಅಂದಾಜು ದೇವಸ್ಥಾನ ನಿರ್ಮಾಣ ಆಗಿ ಎಷ್ಟು ಎಷ್ಟು ವರ್ಷ ಆಗಿದೆ ಸರ್? ಈ ಮೂರು ದೇವಸ್ಥಾನ ನಿರ್ಮಾಣ ಬಗ್ಗೆ ಎಷ್ಟು ವರ್ಷ ಆಗಿದೆ ಅಂದಾಜು?
ಇದು ಶಿಕಾರಿಪುರದ ಬಸವಣ್ಣವ್ರ ಕಾಲದ್ರಿ, ಹನ್ನೆರಡನೇ ಶತಮಾನದೊಳಗೆ ಆಗಿದ್ದು ಪ್ರತಿಷ್ಠಾಪನಾ.
ಹಾಂ ಸರ್. ಹಾಂ ಸರ್.
ಕದರ ಮಂಡಳಿಗಿದು ದ್ವಾಪರ ಯುಗದಾಗ ಆಗಿದ್ದು.
ಹಾಂ ಸರ್.
ಇದು ಹೇಳ್ಬೇಕಂದ್ರ ಮೊದಲು ಗಣಪತಿ ಗುಡಿ ಇದು ಮೂಲ.
ಹಾಂ ಹಾಂ ಸರ್.
ಮೂಲ ಸೋಮರ ಕ್ಷೇತ್ರ. ಆ ಆಂಜನೇಯ ಸ್ವಾಮಿ ಐತಲ್ಲ, ಅದ ಸ್ಥಳದಲ್ಲಿ ಗಣಪತಿ ಐತ್ರಿ.
ಹಾಂ ಸರ್.
ಇಲ್ಲಿ ಗಣಪತಿ ಇದ್ದಾಗ ಬ್ರಹ್ಮಣ್ಯ ತೀರ್ಥಂದ್ರ ಅವ್ರ ಸ್ವಾಮಿಗಳು ಈ ಊರ್ ಮೇಲೆ ಹೋಗ್ಬೇಕಾಗಿತ್ತು. ಹೋದಾಗ ಈ ಸಾಯಂಕಾಲ ಆದಾಗ ಇಲ್ಲಿ ಉಳ್ಕಂದ್ರಂತ. ಉಳ್ಕಂದಾಗ ಈ ಆಂಜನೇಯ ಸ್ವಾಮಿ ಅವ್ರಿಗೆ ಕನಸನೆ ಹೋದ್ರು. ಅಚಾನಕ ಸ್ವಾಮಿಗಳು, ನೀವು ಇಲ್ಲಿ ಬಂದಿರಿ, ನಾನು ಗಣಪತಿ ದೇವಸ್ಥಾನದ ಆ ಕಡೆ ಉದ್ಭವ ಆಗ್ಯಾನಿ, ನನ್ ತಂದು ಇಲ್ಲಿ ಗಣಪತಿ ಮಂಟಪದೊಳಗೆ ಪ್ರತಿಷ್ಠಾಪನೆ ಮಾಡ್ರಿ ಅಂತ ಅವ್ರೊಂದು ಸಂಕಲ್ಪ ಮಾಡ್ಕೊಂಡ್ರು. ಈ ಸ್ವಾಮಿ ಐತ, ಇಲ್ಲೇ ಗಣಪತಿ ಐತ್ರಿ. ಇಲ್ಲಿ ಗಣಪತಿ ಅದಪ್ಪ, ಗಣಪತಿ ಅಪ್ಪಣೆ ಅಂದಂಗೆ ಎಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವ್ರು ದರ್ಶನ ಮಾಡೋ ಅಂದ್ರು. ಅವಾಗ ಆಂಜನೇಯ ಸ್ವಾಮಿ ಗಣಪತಿ ದರ್ಶನ ಮಾಡಿದ್ರು. ನೀ ಇಲ್ಲಿ ಪ್ರತಿಷ್ಠಾಪನೆ ಆದ್ರೆ ನಾ ಎಲ್ಲೋ ಪ್ರತಿಷ್ಠಾಪನೆ ಆಗ ಅಂತ ಕೇಳಿದ್ರು.
ಗಣಪತಿ
ಇಲ್ಲೇ ಗದಾ ತೀರ್ಥ ಅಂತ ಹೊಂಡ ಐತಿ, ಆ ಹೊಂಡದೊಳಗೆ ನೀ ಪ್ರತಿಷ್ಠಾಪನೆ ಆಗೋ, ನಿನ್ ಜಾಗದಾಗ ನಾ ಪ್ರತಿಷ್ಠಾಪನೆ ಆಕನಿ. ಡಿಸೆಂಬರ್ ತಿಂಗಳ ತ್ರಯೋದಶಿ ದಿವಸ ಇಲ್ಲೇ ಕಾರ್ತಿಕೋತ್ಸವ ಆಗತ್ತೆ, ಅವಾಗ ನಿನ್ ದರ್ಶನ ತಗೊಂಬರ್ತೇನೆ ಅಂತ ಆಂಜನೇಯ ಸ್ವಾಮಿ ಗಣಪತಿ ಕೇಳ್ಕೊಂಡ್ರು. ಅವಾಗ ಅಲ್ಲಿದ್ದ ಆಂಜನೇಯ ಸ್ವಾಮಿ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿದ್ದ ಗಣಪತಿ ಒಯ್ದು ಹೊಂಡದಾಗ ಪ್ರತಿಷ್ಠಾಪನೆ ಮಾಡಿದ್ರು. ಇದು ಹದಿನಾರನೇ ಶತಮಾನದ.
ಯಾವ್ದ್ರದು? ಎಲ್ರದು ಹೊಂಡ?
ಆ ಕಡೆ ಐತಿ. ನಿಮಗೆ ಕಾಣಂಗಿಲ್ಲ, ಎಲ್ಲ ನೀರಾಗ ಐತೆ ಅದು ಹೊಂಡ. ಆ ಗಣಪತಿ ಕಾಣಂಗಿಲ್ಲ, ನೀರು ಒಳಗೆ ತುಂಬೈತಿ.
ಹ್ಮ್ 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 ಹ್ಮ್.
ಇಲ್ಲಿ ಮೂಕಪಾಷಾಣ ಇದೆಯಲ್ಲ.
ಇದು ಊರೊಳಗೆ ಐತಿ.
ಯಾವುದು ಸೆಕೆಂಡ್?
ಶಿಕಾರಿಪುರದ ಹನುಮ ಅವತಾರ, ಕದರ ಮಂಡಲಿದು ಭೀಮಾವತಾರ, ಸಾತಿನಹಳ್ಳಿ ಮಧ್ವಾವತಾರ.
ಹಾಂ ಸರ್. ಹಾಂ ಸರ್.
ಶಿಕಾರಿಪುರದ್ದು ಹನ್ನೆರಡನೇ ಶತಮಾನದ್ದು, ಅದು ವ್ಯಾಸರಾಯ ಗುರುಗಳ ಪ್ರತಿಷ್ಠಾಪನೆ.
ಹಾಂ ಸರ್.
ಆ ದೇವರಿಗೆ ನರಸಿಂಹದೇವ್ರ ಸಾಲಿಗ್ರಾಮ ಮೂಗಿನೊಳಗಿದ್ದಕ್ಕೆ ಭ್ರಾಂತೇಶ ಅಂತ, ಹುಚ್ಚರಾಯ ಅಂತ ನಾಮಕರಣ ಮಾಡಿದ್ದಾರೆ.
ಹಾಂ ಸರ್.
ಕದರ ಮಂಡಲಿಗಿದು ದ್ವಾಪರಯುಗದ್ದು, ಅದು ಜನ್ಮೇಜರಾಜ ಪ್ರತಿಷ್ಠಾಪನಾ ಭೀಮನ ಅವತಾರ. ಆ ದೇವರಿಗೆ ಎರಡು ಕಣ್ಣೊಳಗು ಸೂರ್ಯ ಸಾಲಿಗ್ರಾಮ ಇದಕ್ಕೆ ಕಾಂತೇಶ ಅಂತ.
ಹಾಂ ಸರ್.
ಇವರು ವ್ಯಾಸರಾಯರ ಗುರುಗಳು ಬ್ರಹ್ಮಣ್ಯ ತೀರ್ಥರ ಪ್ರತಿಷ್ಠಾಪನಾ ಮಧ್ವಾವತಾರ ಶಾಂತೇಶ. ಈ ದೇವರಿಗೆ ಸಾಲಿಗ್ರಾಮ ತಲೆಯೊಳಗಿರೋದ್ರಿಂದ ಶಾಂತೇಶ ಅಂತ.
ಹಾಂ ಸರ್.
ಹನುಮ, ಭೀಮ, ಮಧ್ವ ಅಂತ ನಮ್ಮ ಕರ್ನಾಟಕ ಯಶವಂತ ಕ್ಷೇತ್ರ ಒಳಗ ಈ ಮೂರು ದೇವ್ರನ್ನ ಯಾರು ಒಂದ್ ದಿವಸ ದರ್ಶನ ಮಾಡ್ತಾರ, ಆ ಒಂದು ಬದರಿಕಾಶಿ ಯಾತ್ರೆ ಮಾಡಿದಷ್ಟು ಅವ್ರಿಗೊಂದು ಪುಣ್ಯ.
ಮಧ್ಯಾವತಾರ ಹನುಮಂತ. ಹ್ಮ್.
ಹಿಂಗಾಗಿ ಈ ಮೂರು ದೇವ್ರ ದರ್ಶನ ಮಾಡ್ತಾರೆ.
ಬದ್ರಿನಾಥ್. ಕಾಶಿ.